ಹೌದು ಸರ್, ನೋಡ್ತಾ ಇದ್ದೀವಿ.
ನಿಮ್ಗೆ ಯಾರು ಚೆನ್ನಾಗಿ ಆಡ್ತಿದ್ದಾರೆ, ಯಾರು ಚೆನ್ನಾಗಿ ಆಡ್ತಿಲ್ಲ ಅನ್ಸುತ್ತೆ?
ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ. ಜಾನ್ವಿ ಮತ್ತೆ ಅಶ್ವಿನಿ ಅವ್ರು ಚೆನ್ನಾಗಿ ಆಡ್ತಿಲ್ಲ ಸರ್.
ಅವರಿಬ್ಬರೇ ಚೆನ್ನಾಗಿ ಆಡ್ತಿಲ್ಲ.
ಹೌದು ಸರ್.
ಯಾಕೆ ಅವರಿಬ್ರು ಚೆನ್ನಾಗಿ ಆಡ್ತಿಲ್ಲ, ಏನಕ್ಕೆ ಅನ್ನಿಸ್ತಿದೆ?
ಅವರಿಬ್ಬರು ಅವರು ಎಲ್ಲ ವಿಷಯಕ್ಕೂ ಮಿಂಗಲ್ ಆಗ್ತಿದ್ದಾರೆ, ಮತ್ತು ಅವರು ಸಪ್ರೇಟಾಗಿ ಅವರು ಒಂಟಿಯಾಗಿ ಗೇಮ್ ಆಡ್ತಿಲ್ಲ ಸರ್.
ಹ್ಞೂ ಹ್ಞೂ
ಒಬ್ಬರ ಮೇಲೆ ಒಬ್ಬರು ಡಿಪೆಂಡಾಗಿ ಆಡ್ತಿದ್ದಾರೆ ಗೇಮ್ನ.
ಹ್ಞೂ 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 ಗಿಲ್ಲಿ ಅವರು
ಅದಕ್ಕೆ ಸರ್. ಗಿಲ್ಲಿ ಅವರು ಅವ್ರ ಸ್ಟ್ಯಾಂಡ್ ಎಲ್ಲಿ ತಗೋಬೇಕೋ ಅಲ್ಲಿ ಸ್ಟ್ಯಾಂಡ್ ತಗೋತಿದ್ದಾರೆ, ಎಲ್ಲಿ ವಾದ ಮಾಡಬೇಕೋ ಅಲ್ಲಿ ವಾದ ಮಾಡ್ತಿದ್ದಾರೆ. ಸೊ ಅವರೇ ಗೆಲ್ಲೋದು ಸರ್.
ಬಿಗ್ ಬಾಸ್ ಟೀಮ್ ಅವ್ರಿಗಿಂತ ನೀವೇ ಚೆನ್ನಾಗಿ ತಿಳ್ಕೊಬಿಟ್ಟಿದ್ದೀರಿ ಬಿಗ್ ಬಾಸ್ ಬಗ್ಗೆ. ಡೈಲಿ ನೋಡ್ತೀರಾ?
ಹಂಗೇನಿಲ್ಲ ಸರ್, ಡೈಲಿ ನೋಡ್ತೀನಿ ಸರ್, ಮಿಸ್ ಮಾಡಲ್ಲ.
ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ಗಿಲ್ಲಿ ಸರ್.
ಯಾಕೆ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಗಿಲ್ಲಿ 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 ಅಂತಾರಲ್ಲ?
ಯಾಕಂದರೆ ಅವರು ಸ್ಟ್ರೈಟ್ ಫಾರ್ವರ್ಡಾಗಿ ಕರೆಕ್ಟಾಗಿ ಆಡ್ತಿದ್ದಾರೆ. ಸೊ ಅದರಿಂದ ಅವರೇ ಗೆಲ್ಲೋದು ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಸರ್ ಮುಂದೆ ಏನಾಗುತ್ತೆ ಅಂತ.
ಅಲ್ಲ, ನಿಮ್ಮ ಪ್ರಕಾರ ಅಂದಮೇಲೆ ಜನ ಎಲ್ಲ ಅವರೇ ಹೇಳ್ತಾರೆ ಅಂದ್ರೆ ಅವರೇ ಗೆಲ್ತಾರೆ.
ಅವರೇ ಗೆಲ್ಲಿ ಬಿಡಿ ಸರ್,
ಅಕಸ್ಮಾತ್ ಅವ್ರೇನೋ ಗೆಲ್ಲಿಲ್ಲ ಅಂದ್ರೆ ಏನನ್ಸುತ್ತೆ ನಿಮಗೆ?
ಏನೂ ಮಾಡೋಕ್ಕಾಗಲ್ಲ ಸರ್, ಅದು ಅವರ ಲಕ್ ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ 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 ಈಗ ಹಲವಾರು ಗೇಮ್ಗಳು ಮಾಡ್ತಾರೆ, ಜಗಳ ಆಗುತ್ತೆ ತುಂಬ.
ಹೌದು ಸರ್.
ಅದೆಲ್ಲ ಜಗಳ ಆದಾಗ ನಿಮ್ಗೆ ಏನನ್ಸುತ್ತೆ?
ಜಗಳ ಆದಾಗ ಇವರೇ ಹುಟ್ಟಾಕೊಂಡು ಜಗಳ ಮಾಡೋದು ಸರ್. ಅವ್ರೇನು ಗೇಮಿಂದ ಜಗಳ ಆಗಲಿ ಅಂತ ಏನು ಮಾಡಿರಲ್ಲ ಗೇಮ್ಸ್ನೆಲ್ಲ, ಇವ್ರಾಗ ಇವರೇ ಜಗಳ ಮಾಡ್ಕೊಳೋದು ಸರ್.
ಹ್ಞೂ ಹ್ಞೂ ಅಲ್ಲ, ಕೆಲವ್ರು ಅಂತಾರೆ ಬಿಗ್ ಬಾಸ್ ಜಾಸ್ತಿ ಗೇಮ್ ಕೊಡ್ತಾ ಇಲ್ಲ, ಬರೀ ಜಗಳ ಆಡಿಸ್ತಾ ಇದ್ದಾರೆ ಅಂತಂತಾರೆ.
ಅಂದರೆ ಇನ್ನು ಈಗ ಸ್ಟಾರ್ಟ್ ಆಗಿರೋದಲ್ವ ಸರ್, ಇನ್ನು 4 ವೀಕ್ಸ್ ಆಗಿದೆ, ಅದರಿಂದ ಅಷ್ಟೊಂದು ಗೇಮ್ಸ್ ಬರ್ತಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಗೇಮ್ಸ್ ಬರುತ್ತೆ ಸರ್,
ಅಂದರೆ ನಿಮಗೆಲ್ಲ ಒಂದು ಸಮಾಧಾನ ಇದೆ, ಇನ್ನೂ ಬರುತ್ತೆ ಅಂತ ಗೊತ್ತಿದೆ ನಿಮಗೆ.
ಬರುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ ಸರ್.
ನೀವು
ಅಂದರೆ 11 ಸೀಸನ್ವರೆಗೂ ನೋಡಿದ್ದೀವಲ್ಲ, ಸೊ ಅದರಿಂದ ಕಾನ್ಫಿಡೆನ್ಸ್ ಇದೆ ನಮಗೆ.
11 ಸೀಸನ್ ನೋಡಿದ್ದೀರಾ?
ನೋಡಿದ್ದೀವಿ ಸರ್.
ನೀವೇನು ಕೆಲಸ ಮಾಡ್ತೀರಾ?
ನಾನು ಇವಾಗ ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್.
ಡಿಗ್ರಿ ಕಂಪ್ಲೀಟ್ ಆಗಿದೆ. ಹಾಂ ಹಾಂ. ನೀವು ಅದು ಬಿಟ್ಟು ಸೀರಿಯಲ್ಗಳು ನೋಡ್ತಿದ್ರಾ?
ಸೀರಿಯಲ್ ಯಾವುದು ಅಷ್ಟು ಜಾಸ್ತಿ ನೋಡಲ್ಲ ಸರ್.
ಇದು ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡ್ತೀವಿ, ಡೈಲಿ ನೋಡ್ತೀವಿ ಸರ್.
ಡೈಲಿ ನೋಡ್ತೀರಾ? ಈಗ ಬಿಗ್ ಬಾಸಲ್ಲಿ ನಿಮ್ಗೆ ಹೋಗ್ಬೇಕು ಅಂತ ಇಂಟ್ರೆಸ್ಟ್ ಇದೆಯಾ?
ಹಾಂ, ಇದೆ ಸರ್ ಹೋಗೋಕ್ಕೆ
ತುಂಬ ಜನ ಯೂತ್ಸು ನಾವು ಹೋಗ್ಬೇಕು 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 ಅಂತ.
ಇದೆ ಸರ್, ನನಗೂ ಇಂಟ್ರೆಸ್ಟ್ ಇದೆ ಸರ್ ಹೋಗೋಕ್ಕೆ.
ಬಿಗ್ ಬಾಸ್ಗೆ ಹೋಗ್ಬೇಕು ಅಂದರೆ ಏನಾದರೂ ಒಂದು ಕ್ರಿಯೇಟಿವಿಟಿ ಇರಬೇಕು, ಒಂದು ಸ್ಕಿಲ್ ಇರಬೇಕು. ನಿಮ್ಗೆ ಏನು ಸ್ಕಿಲ್ ಇದೆ?
ಸ್ಕಿಲ್ ನಾನು ಚೆನ್ನಾಗಿ ರೀಡಿಂಗ್, ಲಿಸನಿಂಗ್ ಸ್ಕಿಲ್ ಇದೆ, ಪೇಷನ್ಸ್ ಜಾಸ್ತಿ ಇದೆ ಸರ್.
ಹಾಂ, ನಿಮಗೆ ಪೇಷನ್ಸ್ ಇದೆಯಾ?
ಹೌದು ಸರ್.
ಅಯ್ಯಪ್ಪ, ಅಲ್ಲಿ ಹೋಗೋರೆಲ್ಲರೂ ಕೂಡ ಪೇಷನ್ಸ್ ಅನ್ಕೊಂಡು ಹೋಗ್ತಾರೆ.
<laughs> ಅದು ಅಲ್ಲಿ ಹೋದ್ಮೇಲೆ ಅಲ್ಲಿನ ಸಿಚುಯೇಷನ್ ಪ್ರಕಾರ ನಮ್ಮ ಮೈಂಡ್ಸೆಟ್ ಚೇಂಜ್ ಆಗುತ್ತೆ ಸರ್ ಅಷ್ಟೇ.
ಹಾಂ ಹಾಂ. ಈಗ ಅಕಸ್ಮಾತ್ ನೀವು ಬಿಗ್ ಬಾಸ್ಗೆ ಹೋದ್ರಿ, ನೀವು ಒಳ್ಳೆ ಪೇಷನ್ಸ್ ಇದೆ ಅಂತ ಇಟ್ಕೊಂಡ್ವಿ, ನೀವು ಹೋದ್ರಿ, ನೀವೇ ಗೆದ್ಬಿಟ್ರೆ 50 ಲಕ್ಷ ಬಂತು, ಅದೇನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್ ಮನೇಲಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಮನೆ ಕಟ್ಟಬೇಕು, ತುಂಬ ಆಸೆ ಇದೆ ಸರ್ ನಮಗೂ.
ಹಾಂ ಹಾಂ ಹಾಂ. ಅಂದರೆ ಆ ಥರದ್ದೊಂದು, ಅಂದರೆ ಎಲ್ಲರೂ ಕೂಡ ಏನೇನೋ ನಾವು ಸೇವೆ ಮಾಡ್ತೀವಿ ಹಂಗೆ ಹಿಂಗೆ ಅಂತಾರೆ, ಆದರೆ ನೀವು ತಂದೆ ತಾಯಿಗೆ ರಿಟರ್ನ್ ಕೊಡಬೇಕು ಅಂತ
ಹೌದು ಅವರೇ ಅಲ್ವಾ sir first parents, first god fathers ನಮಗೆಲ್ಲ.
ಅವ್ರು ಮುಖ್ಯ.
ಹೌದು ಸರ್,
ಅವ್ರನ್ನ ಸಂತೃಪ್ತಿ ಮಾಡಿದ್ರೆ ಜೀವನ ಸಾಕು.
ಬೇರೆಯವ್ರನ್ನೆಲ್ಲ ಮಾಡ್ದಂಗೆ ಸರ್.
ಈಗ ಸರಿ ಆಯ್ತು, ಈಗ ನೀವು ಒಳ್ಳೆ ಮಾತು ಹೇಳಿದ್ರಿ, ಬಿಗ್ ಬಾಸಿಂದ ಬಂದರೆ ಹಿಂಗೆ ಗೆದ್ದು ಏನೋ ಮಾಡ್ತೀವಿ ಅಂದ್ರಿ. ಈಗ ನಿಮಗೆ ಅಲ್ಲಿ ಒಳಗಡೆ ಹೋಗ್ಬೇಕು ಅಂದರೆ ಆಡಬೇಕು, ಡ್ಯಾನ್ಸ್ ಮಾಡಬೇಕು, ಅಥವಾ ನಾಟಕ ಮಾಡಬೇಕು, ಮಿಮಿಕ್ರಿ ಮಾಡಬೇಕು, ಈ ಥರದ್ದು ಯಾವ್ದಾರು ಒಂದು ಇದಿರ್ಬೇಕು. ನಿಮ್ಗೆ ಏನು ಟ್ಯಾಲೆಂಟ್ ಇದೆ?
ಸರ್ ಸಿಂಗಿಂಗ್ ಇದೆ ಅಷ್ಟೇ ಸರ್.
ಸಿಂಗಿಂಗ್ ಬಿಟ್ಟರೆ ನೀವು ಯಾವ್ದಾದ್ರು ಒಂದು ಹಾಡಾಡಿ ನೋಡೋಣ.
ಸರ್ ಬೇಡ ಸರ್.
ಅಲ್ಲ, ಇಷ್ಟೆಲ್ಲ ಯಾವ್ದಾರು ಒಂದು ಹಾಡಾಡಿ.
ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್.
ಬಿಗ್ ಬಾಸ್ ಪರವಾಗಿಲ್ವಾ? ಈಗ ನೀವೇನು ಓದ್ತಾ ಇರೋದು ಅಂತಂದ್ರಿ?
ಡಿಗ್ರಿ ಕಂಪ್ಲೀಟ್ ಆಗಿದೆ.
ಡಿಗ್ರಿ ಕಂಪ್ಲೀಟ್ ಆಗಿದೆ. ನೀವೆಲ್ಲ ರೀಲ್ಸ್ ಗೀಲ್ಸ್ ಏನಾದ್ರು ಮಾಡ್ತೀರಾ?
ರೀಲ್ಸ್ ಏನು ಅಷ್ಟೊಂದು ಕ್ರೇಜ್ ಇಲ್ಲ ಸರ್ ರೀಲ್ಸ್.
ಅಲ್ಲ, ಏನು ಇಲ್ದೇನೆ ನೀವು ಬಿಗ್ ಬಾಸ್ ಹೋಗ್ಬೇಕು ಅಂತಿರ್ಲಿ, ಹೆಂಗೆ ಏನಾದ್ರು ಮಾಡ್ಬೇಕಲ್ವ?
ಸರ್ ಅದು ನಮ್ಮ ಲಕ್ಕಿದ್ರೆ ನಾವು ಹೋಗೇ ಹೋಗ್ತೀವಿ ಸರ್.
ಹಾಂ ಹಾಂ.
ಏನಾದರೂ ಮಾಡಲೇಬೇಕು
ಅಲ್ಲ, ನೀವು
ಮಲ್ಲಮ್ಮನ್ ಲಕ್ಕಿರ್ಲಿಲ್ವಾ ಹಂಗೆ?
ಅನ್ನೋದೇನಿಲ್ಲ.
ಮಲ್ಲಮ್ಮನಿಗೆ ಲಕ್ಕಿತ್ತಾ?
ಮಲ್ಲಮ್ಮಂಗೆ ಅವರ ಏನೋ ಬ್ಯೂಟಿಷಿಯನ್ ಅವರು ಸಪೋರ್ಟ್ ಮಾಡಿದ್ರು, ಅವ್ರು ಮಾತಾಡೋ ಇದರಿಂದನೇ ಅವ್ರು ಹೋದರು ಸರ್. ಆ ಥರ ನಮಗೂ ಯಾರಾದರೂ ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರೆ
ಸಪೋರ್ಟ್ ಮಾಡೋಕ್ಕೆ ಜೊತೆಗೆ ನಿಮ್ಗೆ ಏನಾದ್ರು ಸ್ಕಿಲ್ ಇರ್ಬೇಕು. ಮಲ್ಲಮ್ಮ ಬಿಟ್ರೆ ಈಗ
ಸರ್. ಮಲ್ಲಮ್ಮವ್ರಿಗೂ ಏನು ಫಸ್ಟಿಂದ ಏನು ಇರಲಿಲ್ಲ, ಅವರು ಅಲ್ಲಿ ಹೋಗಿ ಜಾಯಿನ್ ಆದಮೇಲೆ ಅವರು ಬ್ಯೂಟಿಷಿಯನ್ ಹೇಳ್ಕೊಟ್ಟು ಅವರು ಕಲ್ತಿರೋದು ಸರ್.
ಈಗ ಇದು ಹುಡುಗಿ, ಚಿಕ್ಕ ಹುಡುಗಿ ಹೋಗೈತಲ್ಲ,
ರಕ್ಷಿತಾ.
ಸರ್ ಅವಳು ರೀಲ್ಸ್ ಮಾಡ್ತಿದ್ರು ಆ್ಯಂಡ್ ಒಂಥರ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ, ಅವ್ರ ಲ್ಯಾಂಗ್ವೇಜು ಎಲ್ಲ ಚೆನ್ನಾಗಿದೆ ಸರ್.
ಅದಕ್ಕೆ ಸೆಲೆಕ್ಟ್ ಆಗಿದ್ರು.
ಹೌದು ಸರ್.
ಇನ್ನು
ಈಗ ಮೇಡಮ್, ರಕ್ಷಿತಾಗೆ ಅಶ್ವಿನಿ ಗೌಡ ಅವ್ರು ಬೈತಾರಲ್ಲ, ಸ್ಟುಪಿಡ್, ಏಯ್ ಬಾಯಿ ಮುಚ್ಚು ಅಂತೆಲ್ಲ ಹೇಳ್ತಾರಲ್ಲ.
ಹೌದು ಸರ್, ಅವ್ರು ಹಂಗೆ ಮಾಡಬಾರ್ದಿತ್ತು ಸರ್. ಚಿಕ್ಕ ಹುಡುಗಿ ಅವಳು ಮಾಡಿಲ್ದಿರೋ ತಪ್ಪಿಗೆ ಇವರು ನೀನೇ ಮಾಡಿರೋದು ತಪ್ಪು ಅಂದರೆ ಯಾರಿಗೇ ಆದರೂ ಪೇಷನ್ಸ್ ಕಳ್ಕೊತಾರೆ ಸರ್.
ಹ್ಮ್ ಹ್ಮ್
ಅಶ್ವಿನಿ ಅವ್ರು ಮಾಡಿದ ತಪ್ಪೇ ಸರ್.
ಈಗ ರಾತ್ರಿ ಇವರು ಕಾಕ್ರೋಚ್ ಸುಧಿ ಅವರ ಹುಡುಗಿಗೆ ಏನೋ ಒಂದು ಬೈಗಳ ಬೈದ್ರು.
ಸೆಡೆ ಅಂತ ಏನೋ ಬೈದ್ರು.
ಹಾಂ, ಅವರು ಎಷ್ಟೇ ಸತಿ ಕೂಗಿದ್ರು ಅವರು ತಿರುಗಿ ನೋಡಲಿಲ್ಲ ಅಂತ ಅಷ್ಟು ಮಾತಾಡಿದ್ರು.
ಹಾಂ,
ಮಾತಾಡೋ ಅವಶ್ಯಕತೆ ಇರಲಿಲ್ಲ ಸರ್.
ಏನಿದು ಹೊಸ ಹೊಸ ಬೋಗಳಗಳು ಬರ್ತಾವಲ್ಲ, ನಾವು ಹಳ್ಳಿ ಕಡೆ ಎಂತದ ಕೇಳಿದ್ರೆ ನಿಮ್ಮ ಅವ್ವ ನಿಮ್ಮ ಅಪ್ಪನ ಏನೇನೋ. ಈ ಸೆಡೆ ಅನ್ನೋದು ಏನಿದು ಅರ್ಥ ಏನಂತ ನಿಮ್ಮ ಕಡೆಗೆ?
ಗೊತ್ತಿಲ್ಲ ಸರ್, ಬೈದಿರೋರ್ನೇ ಹೋಗಿ ಕೇಳಬೇಕು ಸರ್ ನೀವು.
ಅವ್ರು ಬರೋದು 3 ತಿಂಗಳಾಗತ್ತೆ, ನಿಮ್ಗೆ ಏನಾರು ಗೊತ್ತ?
3 ತಿಂಗಳು ಈಚೆ ಬಂದಮೇಲೆ ಇಂಟರ್ವ್ಯೂ ಮಾಡೋ ಕೇಳಿ ಸರ್.
ನಿಮ್ಮ ಕಡೆ ಗೊತ್ತಿದೆ ಯಾರೋ ಬಳಸ್ತಾರೆ ಈ ಥರ ಪದನ ಸೆಡೆ?
ನಮ್ಮ ಕಡೆ ಯಾರು ಯೂಸ್ ಮಾಡಲ್ಲ ಸರ್.
ಇದೇನೋ ಒಂಥರ ವಿಚಿತ್ರವಾಗಿ ಬೆಂಗಳೂರಲ್ಲಿ ಏನೇನೇನೋ ಹೇಳ್ತಾರೆ.
ಅದೇ ಯೂಸ್ ಮಾಡಿರೋರ್ನ ಹೋಗಿ 3 ಮಂತ್ಸ್ ಆದಮೇಲೆ ಬಂದಾಗ ಕೇಳಿ ಸರ್, ಅವರೇ ಹೇಳ್ತಾರೆ, ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅದಕ್ಕೆ.
ಎಲ್ಲ ಸೋಪ್ದಿರ್ತಾರೆ.
ಓಕೆ, ಹೆಣ್ಮಕ್ಳಿಗೆ ಆ ರೀತಿ ಬೈಬೋದಾ ಅವರು?
ಸರ್ ಬೈಬಾರ್ದು ಸರ್, ಯಾರೇ ಆಗಲಿ. ಈ ವಾರ ಸುದೀಪ್ ಸರ್ ಬೈತಾರೆ ಅಂತ ಅಂದ್ಕೊಂಡಿದ್ದೀವಿ ಕಾಕ್ರೇಜ್ ಅವ್ರಿಗೆ, ನೋಡಬೇಕು ಸರ್ ಏನಾಗುತ್ತೆ ಅಂತ.
ಏನಂತ ಏನಂತ ವಾರ ಮಾಡ್ಬೇಕು, ಏನು ಬೈಬೇಕು ನಿಮ್ಮ ಪ್ರಕಾರ ಹೇಳಿ?
ಸರ್ ವಾರ್ನ್ ಮಾಡಬೇಕು ಸರ್, ಆ ಥರ ವರ್ಡ್ಸ್ ಎಲ್ಲ ಅಂಥ ಚಿಕ್ಕ ಹುಡುಗಿಗೆ ಯೂಸ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ ಸರ್.
ಹ್ಮ್ ಹ್ಮ್
ಯಾರಿಗೇ ಆಗಲಿ ಮನೇಲಿ ಅವ್ರದ್ದೇ ಆದ ಒಂದು ರೆಸ್ಪೆಕ್ಟ್ ಇರುತ್ತೆ, ಸೊ ಅವರು ಆ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿಸ್ಬೇಕು, ಆ ಥರ ಎಲ್ಲ ಬೈಬಾರ್ದು ಸರ್.
ಅಲ್ಲಪ್ಪ, ಈಗ ನೀನು ಚಿಕ್ಕ ಹುಡುಗಿ ಅಂತೀಯ, ಅಲ್ಲಿ ಚಿಕ್ಕ ಹುಡುಗಿ ಮುಖ್ಯ ಬರೋದು.
ಚಿಕ್ಕ ಹುಡುಗಿ ಅಂತ ಅಲ್ಲ ಸರ್, ನಾನು ಎಲ್ಲರಿಗೂ ಹೇಳ್ತಿರೋದು, ಹೋಲ್ಸೇಲಾಗಿ ಅವ್ರು ಯಾರಿಗೂ ಆ ಥರ ವರ್ಡ್ಸ್ ಎಲ್ಲ ಯೂಸ್ ಮಾಡಬಾರ್ದು ಅಂತ.
ಹ್ಮ್ ಹ್ಮ್ ಅಲ್ಲ, ಚಿಕ್ಕ ಹುಡುಗಿ ಅಂತ ನೀವು ಅನ್ಕೊಳ್ಳೋದಾದ್ರೆ ಅವಳೊಬ್ಬ ಕಂಟೆಸ್ಟೆಂಟ್
ಕಂಟೆಸ್ಟೆಂಟೇ ಸರ್ ಅಂದರೂ ಅವರು ಯಾರಿಗೇ ಆಗಲಿ, ನಾನು ಅವಳಿಗೆ ಅಂತ ಅಲ್ಲ, ಬೇರೆಯವ್ರು ಮಿಕ್ತವ್ರಿಗೂ ಆ ಥರ ಬೈಬಾರ್ದಿತ್ತು ಸರ್.
ಅಲ್ಲ, ಗೆಲ್ಲಬೇಕಾದಾಗ ಸರಿ ತಪ್ಪು ತಪ್ಪು ಸರಿ ಏನಾರು ಬರ್ತಾವಲ್ವ, ಅವಾಗ ಏನು ಮಾಡೋಕ್ಕಾಗುತ್ತೆ? ಬೈದು
ಸರ್ ಸರಿ ತಪ್ಪು ಅಂತ ಬಂದಾಗ ಅವ್ರ ಲಿಮಿಟ್ಸಲ್ಲಿ ಅವ್ರು ಮಾತಾಡಬೇಕು ಸರ್. ಆ ಥರ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿದ್ರೆ ಅವ್ರಿಗೂ ಹರ್ಟ್ ಆಗುತ್ತಲ್ವ ಸರ್.
ಹರ್ಟ್ ಆಗುತ್ತೆ. ಒಳ್ಳೆ ಮಾತು ಹೇಳಿದೆ. ಈಗ ಅಕಸ್ಮಾತು ನಾಳೆ ಸುದೀಪ್ ಸರ್ ಬರ್ತಾರೆ, ಇದೇ ವಿಚಾರ ಈ ವಾರದ ಆಗಿರ್ತದೆ, ಅದೇ ಜಾಗದಲ್ಲಿ ನೀವಿದ್ದಿದ್ರೆ ಹಿಂಗೆ ಅಂದಿರುತ್ತೆ, ಏನು ವಾರ್ ಮಾಡಿದ್ರಿ, ಏನು ಹೇಳ್ತಿದ್ರಿ ಮೇಡಮ್?
ಹೌದು ಸರ್, ಅದು ಅಲ್ಲಿನ ಸಿಚುಯೇಷನ್ ನಾವು ಅವ್ರಿಗೆ ವಾರ್ನ್ ಮಾಡಲೇಬೇಕು ಸರ್. ಈ ಥರ ಎಲ್ಲ ಮಾತಾಡಬೇಡಿ, ಇದು ಬಿಗ್ ಬಾಸ್ ಹೌಸು, ಇಡೀ ಕರ್ನಾಟಕ ಜನ ನೋಡ್ತಿರ್ತಾರೆ ಸರ್, ಅವರ ಇಮೇಜು ಹಾಳಾಗುತ್ತೆ. ಸೊ ಆ ಥರ ವರ್ಡ್ಸ್ ಎಲ್ಲ ಯೂಸ್ ಮಾಡಬಾರ್ದು ಸರ್ ಅವರು.
ಹ್ಮ್ ಹ್ಮ್ ಹಂಗೆಲ್ಲ ಮಾತಾಡಬಾರ್ದು ಅಂತ.
ಹೌದು ಸರ್, ವಾರ್ನ್ ಮಾಡಲೇಬೇಕು ಸರ್.
ಹ್ಞೂ ಹ್ಞೂ
ಅಂದ್ಕೊಂಡಿದ್ದೀವಿ ಸುದೀಪ್ ಸರ್ ವಾರ್ನ್ ಮಾಡ್ತಾರೆ ಅಂತ, ನೋಡಬೇಕು ಸರ್.
ಮಾಡಲಿಲ್ಲ ಅಂದರೆ ಏನನ್ಸುತ್ತೆ?
ಇಲ್ಲ ಸರ್, ಮಾಡೇ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಯಾಕಂದರೆ ಪಬ್ಲಿಕ್ ಮಾತಾಡಿದಾಗ ಬಿಗ್ ಬಾಸ್ ಅದನ್ನು ತಗೊಳುತ್ತೆ ಖಂಡಿತವಾಗಿ.
ಅದೇ ಸರ್, ಅದಕ್ಕೆ ಹೇಳ್ತಿರೋದು, ಸುದೀಪ್ ಸರ್ ಇದ್ರ ಬಗ್ಗೆ ವಾದ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು ಸರ್.
ನೀವು ಕಾಲೇಜಲ್ಲಿ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಡಿಸ್ಕಸ್ ಮಾಡ್ತೀರಾ ನೋಡೋದೆಲ್ಲ ಡೈಲಿ
ಸರ್, ನಾನು ಕಾಲೇಜ್ಗೆ ಹೋಗಾಗ ಡೈಲಿ ಮಾತಾಡ್ತಿದ್ವಿ ಸರ್.
ಬಿಗ್ ಬಾಸ್ ಬಗ್ಗೆ?
ನಾವು ಸೀಸನ್ 11 ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ ಸರ್.
ಹಾಂ ಹಾಂ ಈಗ 12 ಬಗ್ಗೆ?
ಈಗ ಪ್ರೆಸೆಂಟ್ ಈ ಕಾಲೇಜ್ ಮುಗೀತು, ಸೊ ಈ ಕಾಲೇಜ್ಗೆ ಹೋಗ್ತಿಲ್ಲ.
ಹಾಂ ಹ್ಞೂ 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 ಅಂದರೆ ಅವಾಗೆಲ್ಲ 11 ಗಂಟೆ ಎಲ್ಲ ಡೈಲಿ ಮಾತಾಡ್ತಿದ್ರಿ?
ಡೈಲಿ ಮಾತಾಡ್ತಿದ್ವಿ ಸರ್, ಕಾಲೇಜಲ್ಲಿ ಲೈವು ನೋಡ್ತಿದ್ವಿ ಬಿಗ್ ಬಾಸ್ನ, ಜಿಯೋ ಹಾಟ್ ಸ್ಟಾರಲ್ಲೆಲ್ಲ ನೋಡ್ತಿದ್ವಿ ಸರ್.
ಹ್ಞೂ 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 ಹ್ಞೂ
ಓಕೆ, ಇನ್ನು ಮೇಡಮ್, ಇದು ಮಾಳು ನಿಪನಾಳ್ ಅಂದ್ಬಿಟ್ಟು ಒಬ್ರು ಹಾಡಾಡೋರು ಬಂದಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು ಸರ್, ಗೊತ್ತು ಸರ್. ಸರ್, ಅವರು ಇನ್ನೂ ಒಂಚೂರು ಓಪನ್ ಅಪ್ ಆಗಬೇಕು, ಇನ್ನೊಂಚೂರು ಮಾತಾಡಬೇಕು, ಎಲ್ಲರ ಜೊತೆ ಮಿಂಗಲ್ ಆಗಬೇಕು, ಸುಮ್ಮನೆ ಸೈಲೆಂಟಾಗಿ ಇರಬಾರ್ದು ಸರ್.
ಅಲ್ಲ,
ಅವ್ರಿಗೂ ಟ್ಯಾಲೆಂಟ್ ಇದೆ, ಇನ್ನು ಮಾತಾಡಬೇಕು, ಗೇಮಲ್ಲೆಲ್ಲ ಇನ್ವಾಲ್ವ್ ಆಗಬೇಕು ಸರ್.
ನಿಮ್ಮ ಪ್ರಕಾರ ಅದರಲ್ಲಿ ಯಾರು ಇನ್ನೂ ಸರಿಯಾಗಿ ಇನ್ವಾಲ್ವ್ಮೆಂಟ್ ಆಗ್ತಾ ಇಲ್ಲ?
ಹೌದು ಸರ್. ಬಾಳು ಆಗಿಲ್ಲ ಸರ್, ಮಾಳು, ಆಮೇಲೆ ಇನ್ಯಾ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಗಿದ್ದಾರೆ ಅನಿಸುತ್ತೆ.
ಹಾಂ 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 ಈಗ 3 ಜನ ಬಂದಿದ್ದಾರಲ್ಲ ವೈಟ್ ಕಾರ್ಡ್ ಎಂಟ್ರಿ, ಅವ್ರದ್ದು ಬಂದಾಗ ಅಬ್ಬರ ಸಖತ್ತಾಗಿತ್ತು, ಅವಾಜೆಲ್ಲ ಹಾಕ್ತಿದ್ರು.
ಹೌದು ಸರ್. ಸರ್, ಎಲ್ಲ ಹಿಂಗೆ ಅನ್ಕೊಬರೋದು ಸರ್ ವೈಲ್ಡ್ ಕಾರ್ಡಲ್ಲಿ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಹಾಂ ಹ್ಞೂ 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 ಈಗ ಟೀಮ್ ಲೀಡ್ರ್ ಆಗೋ ಇದರಲ್ಲಿ ರಾತ್ರಿ ನೋಡಿದ್ರಲ್ಲ ನೀವು, ಅದರಲ್ಲಿ ಟೀಮ್ ಲೀಡ್ರ್ ನಮ್ಮ ಕಡೆ ಆಗಲಿಲ್ಲ ಅಂತಂದರೆ ನಾನು ಅದು ಒಪ್ಕೊಳ್ಳೋದೇ ಇಲ್ಲ ಅಂತ ಅಶ್ವಿನಿ ಮೇಡಮ್ ಹೇಳ್ತಾ ಇದ್ರು.
ಹೌದು ಸರ್. ಹೌದು ಸರ್.
ಅದಕ್ಕೇನು ಅನಿಸುತ್ತೆ?
ಹೌದು ಸರ್, ಅವರು ಟೀಮವರೆಲ್ಲ ಅಷ್ಟು ಸಪೋರ್ಟ್ ಮಾಡಾದ್ಮೇಲೆ ಅವರು ಆ ಪವರ್ನ ಯೂಸ್ ಮಾಡಬಾರ್ದಿತ್ತು ಸರ್.
ಹ್ಞೂ
ಆ ಪವರ್ ಯೂಸ್ ಮಾಡಲಿಲ್ದಂಗೆ ಯಾವ ಟೀಮಾದರೂ ಹೋಗಿದ್ರೆ ಆ ಟೀಮಲ್ಲಿ ಯಾರಾದರೂ ಒಬ್ಬರು ವಿನ್ ಆಗಿರೋರು ಸರ್.
ಹ್ಞೂ ಹ್ಞೂ
ಇವ್ರು ಈ ಥರ ಮಾಡಬಾರ್ದಿತ್ತು. ನೆನ್ನೆ ಅವರು ರಘು ಎಲ್ಲ ಮಾಡಿದ್ದು ತಪ್ಪೇ ಸರ್.
ಮಾಡಿದ್ದು.
ಸೂರಜ್ ಮಾಡಿದ್ದೆ ಕರೆಕ್ಟು ಸರ್, because ಅವ್ರು ಆ ಪವರ್ ಯೂಸ್ ಮಾಡಲಿಲ್ಲ. ಟೀಮ್ ಹೋದರೆ ಹೋಗಲಿ, ವಿನ್ ಆಗಲಿ, ಇಲ್ಲ ಅಂದರೆ ಬೇಡ ಅಂತ ಸುಮ್ಮನಾದರು.
ಹ್ಞೂ ಹ್ಞೂ
ಇವರಿಬ್ಬರು ಮಾತ್ರ ನಾವು ಪವರ್ ಯೂಸ್ ಮಾಡಿ ಕ್ಯಾಪ್ಟನ್ಸಿ ಟಾಸ್ಕ್ ಹೋಗ್ತೀವಿ ಅಂದಿದ್ದು ತಪ್ಪೇ ಸರ್.
ಹ್ಞೂ
ಮೇಡಮ್, ಇವಾಗ ಇವರು ಒಂದ್ ವೇಳೆ ಕ್ಯಾಪ್ಟನ್ ಆಗ್ಬಿಟ್ರೆ ಬಿಗ್ ಬಾಸ್ ಮನೇಲಿ ಇವ್ರಿಬ್ರು ಸ್ಟ್ರಾಂಗ್ ಇದ್ದಾರೆ, ರಘು ಅವರಾಗಿರ್ಬೋದು, ರಿಷಿಯಾಗೌಡ ಆಗಿರ್ಬೋದು.
ಹಾಂ ಹಾಂ
ಮುಂದೆ ಯಾವ ರೀತಿ ಇರುತ್ತೆ ಬಿಗ್ ಬಾಸ್ ಮನೆ?
ಸರ್, ಈಗ ಸ್ಟಾರ್ಟಿಂಗ್ ಇನ್ನೂ ಬಂದು 1 ವೀಕ್ ಆಗಿದೆ, ಅವ್ರು ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ಕೊತಿದ್ದೀವಿ ಅಷ್ಟೇ. ಇನ್ನೂ ಟಾಸ್ಕ್ ಎಲ್ಲ ಇದೆಯೇ ಅಲ್ವಾ ಸರ್?
ಹ್ಞೂ.
ಅವರು ಮನೇನ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ, ಹೆಂಗೆ ಎಲ್ಲ ನೋಡಬೇಕಲ್ವ ಸರ್? ನೋಡಾದ್ಮೇಲೆ ಗೊತ್ತಾಗುತ್ತೆ.
ಹ್ಞೂ.